ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ G P S T R court case ಏನಾಯಿತು, ಅದರ ಜೊತೆಗೆ ಈ ಮಾರ್ಚ್ ಇಪ್ಪತ್ತಾರರ ಹಿಯರಿಂಗ್ ಏನಾಯಿತು, ಅದರ ಜೊತೆಗೆ ಶಿಕ್ಷಕರ ನೇಮಕಾತಿಗಳ ಪ್ರಾರಂಭ ಯಾವಾಗಾಗುತ್ತೆ ಎಂಬುದರ ಬಗ್ಗೆ ಬಹಳಷ್ಟು ಜನ ನನಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಅದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಏನಕ್ಕೆ ಅಂತಂದರೆ ಇದೀಗ ಮಧ್ಯಂತರ ಒಳ ಮೀಸಲಾತಿ ವರದಿ ಜಾರಿಗೆಯಾಗಿದ್ದು, ಇನ್ನೇನು ನೆಕ್ಸ್ಟ್ ಈಗ ಒಂದು ಹದಿನೈದು ದಿನಗಳಿಂದಲೇ ಒಂದು ನೇಮಕಾತಿಗಳ ಪರ್ವ ಪ್ರಾರಂಭ ಆಗ್ಬಿಡುತ್ತಾ ಅಂತ ಭಾಳಷ್ಟು ಜನ ಕೇಳ್ತಾ ಇದ್ರು. ಸೊ ಅದಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋನ ಮಾಡಲಾಗಿದ್ದು, ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂಥ ಮಾಹಿತಿ ಆಗಿರ್ಬೋದು, ಅದರ ಜೊತೆಗೆ ಸಿಸ್ ಸಿ ಟೆಟ್ ಕೆ ಟೆಟ್ನ ಮಾಹಿತಿ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಇದೀಗ ಈ ಒಂದು ಕೋರ್ಟ್ ಕೇಸ್ ಏನಾಯಿತು ಎಂಬುದರ ಬಗ್ಗೆ ಮೊದಲಿಗೆ ನೋಡ್ತಾ ಹೋಗೋಣ. ಮೊದಲಿಗೆ ಈ ಕೇಸ್ ಯಾವಾಗ ಫೈಲ್ ಆಗಿರೋದು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಒಂದನೇ ತಾರೀಕು. ಸೊ ಸತತ ಒಂದು ಒಂದರಿಂದ ಒಂದೂವರೆ ವರ್ಷ ಆಗ್ತಾ ಬರ್ತಾ ಇದೆ. ಇನ್ನು ಈ ಕೇಸ್ ಈಗ ಪೆಂಡಿಂಗಲ್ಲೇ ಇದೆ. ಸೊ ಲಾಸ್ಟ್ ಹಿಯರಿಂಗ್ ಇದ್ದಿದ್ದು ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು. ಸೊ ಅವತ್ತು ಸಹ ಮೋಷನ್ ಹಿಯರಿಂಗ್ ಇತ್ತು. ಸೊ ತುಂಬ ಹಿಯರಿಂಗ್ಸ್ ಇರೋದ್ರಿಂದ ಅದು ನೆಕ್ಸ್ಟು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಮುಂದಿನ ಏಪ್ರಿಲ್ ಮೂರನೇ ತಾರೀಕು ಇದು ಕಂಪ್ಯೂಟರ್ ಜನ್ರೇಟ್ ಆಗಿರುವಂಥದ್ದು. ಸೊ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ tentatively case may be listed ಅನ್ ಸೊ ಅವತ್ತು ಈ ಕೇಸ್ನ ತೊಗೋಬೋದು ಅಂತ ಅಂತಂದರೆ ಮತ್ತೆ ಇದನ್ನು ಒಂದು ಹತ್ತರಿಂದ ಹದಿನೈದು ದಿನಕ್ಕೆ ಮುಂದೂಡಿಕೆ ಹಾಕಿದ್ದಾರೆ. ಸೊ ಆ್ಯಕ್ಚುಲಿ ಹತ್ತೊಂಬತ್ತನೇ ತಾರೀಕು ಇದ್ದಿದ್ದು ಮತ್ತೆ ಅದು ಇಪ್ಪತ್ತಾರನೇ ತಾರೀಕು ಆಗಿತ್ತು, ಇಪ್ಪತ್ತಾರನೇ ತಾರೀಕು ಆಗಿದ್ದು ಮತ್ತೆ ಮೂರನೇ ತಾರೀಕು. ಅಂದರೆ ಈಗ ಒಂದೊಂದು ವಾರಕ್ಕೆ ಒಂದು ಸಲ ಇದು ಕೇಸ್ ಲಿಸ್ಟ್ ಆಗ್ತಾ ಇದೆ. ಆದರೂ ಸಹ ಅಲ್ಲಿ ಯಾರೂ ವಾದ ಮಾಡೋರಿಲ್ಲ. ಸೊ ಅದ್ರ ಜೊತೆಗೆ ಈಗೇನು ಮುಂದೆ ಈಗ ಒಂದು ನೇಮಕಾತಿಗಳ ಪರ್ವ ಪ್ರಾರಂಭ ಆಗುತ್ತೆ ಅಂತ ಈಗೆಲ್ಲ ಯೂಟ್ಯೂಬ್ ಚಾನಲಲ್ಲಿ ಏನು ಹೇಳ್ತಿದ್ದಾರೋ, ಸೊ ಆ ನೇಮಕಾತಿಗಳು ಆಗಬೇಕು, ಎಸ್ಪೆಷಲಿ ಶಿಕ್ಷಕರ ನೇಮಕಾತಿಗಳು ಆಗಬೇಕು ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಸಹ ನಿಮಗೆ ಈ ಒಂದು ಕೋರ್ಟ್ ಕೇಸ್ ಮುಗಿಲೇಬೇಕು. ಇನ್ ಕೇಸ್ ಈ ಕೋರ್ಟ್ ಕೇಸ್ ಮುಗ್ದಿಲ್ಲ, ಇನ್ಗೆ ನಿಮಗೆ ಒಂದು ಒಳ ಮೀಸಲಾತಿ ಜಾರಿಗೆ ಬಂತು ಅಂದರೂ ಸಹ ಯಾವುದೇ ರೀತಿಯ ಶಿಕ್ಷಕರ ನೇಮಕಾತಿಗಳು ನಡೆಯೋದಿಲ್ಲ. ಅದರಿಂದ ಸಾಧ್ಯವಾದಷ್ಟು ಬೇಗ ಈ ಒಂದು ಕೋರ್ಟ್ ಕೇಸ್ ಮುಗಿಬೇಕು. ಮತ್ತು ಇನ್ನು ಹಲವಾರು ಹಲವಾರು ಜನರು ಕೇಳ್ತಿರುತ್ತದೆ ಅಂತಂದರೆ, ಮತ್ತು ಇನ್ನು ಬಹಳಷ್ಟು ಜನರು ಕೇಳ್ತಿರೋದು ಏನಂತಂದರೆ, ಸರ್ ಶಿಕ್ಷಕರ ನೇಮಕಾತಿ ಯಾವಾಗಾಗುತ್ತೆ ಅನ್ನುವಂಥದ್ದು. ಸೊ ಶಿಕ್ಷಕರ ನೇಮಕಾತಿಗೆ ಆಗಬೇಕು ಅಂತಂದರೆ ಈಗ ನಮಗೆ ಎರಡು ಅಡೆತಡೆಗಳಿದ್ದಾವೆ. ಒಂದು, ಒಳ ಮೀಸಲಾತಿ ಸಂಪೂರ್ಣವಾಗಿ ಜಾರಿಗೆ ಆಗಬೇಕು, ಅದರ ಜೊತೆಗೆ ಈ ಒಂದು ಕೋರ್ಟ್ ಕೇಸ್ ಸಹ ಮುಗಿಬೇಕು. ಸೊ ಒಳ ಮೀಸಲಾತಿ ಏನೋ ಒಂದು ಮೂವತ್ತರ ಒಂದು ಮೂವತ್ತರಿಂದ ಅರವತ್ತು ದಿನದೊಳಗಡೆ ಬರಬಹುದು, ಮುಗಿಬಹುದು ಅಂತ ಹೇಳ್ತಿದ್ದಾರೆ. ಆದರೆ ಕೋರ್ಟ್ ಕೇಸ್ ಯಾವಾಗ ಮುಗಿಯುತ್ತೆ ಅನ್ನೋದ್ರ ಬಗ್ಗೆ ಇನ್ನು ಯಾರಿಗೂ ಸಹ ನಿಖರವಾದ ಮಾಹಿತಿ ಇಲ್ಲ. ಸೊ ಅದರಿಂದ ಇದಕ್ಕೆ ನಮ್ಮ ಸರ್ಕಾರವೇ ಹೆಚ್ಚಿನ ಒಲವನ್ನು ತೋರಿಸಬೇಕು, ಆಗ ಮಾತ್ರ ಈ ಒಂದು ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗ್ತವೆ ಅಂತ ಹೇಳ್ತಾ, ಸೊ ಸ್ಪರ್ಧಾ ಮಿತ್ರರೇ, ಇದಿಷ್ಟು ಸಂಪೂರ್ಣವಾದ ಮಾಹಿತಿಯಾಗಿತ್ತು. ಅಂದರೆ ಕೋರ್ಟ್ ಕೇಸ್ ಏನಾಗಿದೆ, ಅದರ ಜೊತೆಗೆ ಈ ಒಂದು ನೇಮಕಾತಿಗಳು ಯಾವಾಗ ಆಗ್ತವೆ ಎನ್ನುವಂಥದ್ದು. ಸೊ ಸಂಪೂರ್ಣವಾಗಿ ಇದು ಮುಗಿಯೋಷ್ಟರೊಳಗಡೆ ಮುಂದಿನ ಒಂದು ಜೂನ್ ಜುಲೈ ಆಗಿರ್ಬೋದು, ಆಗಸ್ಟ್ ಆಗಿರ್ಬೋದು, ಅಷ್ಟರೊಳಗಡೆ ನೇಮಕಾತಿಗಳಾದರೆ ಸಾಕು ಎಂಬುವಂಥದ್ದು ಎಲ್ಲರ ಒಂದು ಆಶೆ ಆಗಿದೆ. ಸೊ ಸಾಧ್ಯವಾದಷ್ಟು ಬೇಗ ಈ ಒಂದು ಸರ್ಕಾರಿ ಹುದ್ದೆಗಳು ನೇಮಕಾತಿ ಆಗಲಿ ಎನ್ನುವುದೇ ನಮ್ಮ ಆಶೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.